Yallalingeswara ಮಹಾಪ್ರಭುಗಳವರ ದಿವ್ಯಾರ ಚರಣಕಮಲದಲ್ಲಿ ಶ್ರೀ ಸಾಷ್ಟಾಂಗ ಪ್ರಣಾಮ ಸೇವಿಸುತ್ತಾ, ಅದರಂತೆ ಬಾಡಿ ಹೋಗುವ ಬಳ್ಳಿಗೆ ನೀರುಣಿಸಿ ಸಲ್ಲಿಸುವಂಥ ಸಮ ಸದ್ಗುರು Yallalingeswara ಮಹಾಪ್ರಭುಗಳವರ ದಿವ್ಯಾರ ಚರಣಕಮಲದಲ್ಲಿ ಸತಸತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಇವತ್ತಿನ ಮಠದ ಮುಂಭಾಗ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವ ಇದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಏನು ಕ್ಲಿಪ್ಪ ಅಂತ, ಇವತ್ತಿನ ಮಹಾಮಠದ ವಿಷಯ ಪಶ್ಚಾತ್ತಾಪನ ಶುದ್ಧತ. ಪಶ್ಚಾತ್ತಾಪನ ಶುದ್ಧತ. ಅಜಗಜ ಇವತ್ತಿನ ವಿಷಯ ಅಜಗ ಅಜಗ ಅಜಗಜ ಪಂತ್ರ, ಅಜಗಜ ಪರಂತ್ರ ಅಂತ ವಿಷಯ. ಸುಗಂಧವಾದದ್ದು, ಸುಂದರವಾದದ್ದು, ಅಪರೂಪ, ಅನಂತ, ಮಹಾಂತ, ಜನ್ಮ ಅತಿ ಶ್ರೇಷ್ಠವಾದದ್ದು. ಈ ಜನ್ಮದ ಸಾರ ಅದ್ಭುತ, ಅನಂತ. ರಾಮಕೃಷ್ಣ ಬುದ್ಧ ಬೋಧ, ನಿನ್ನೊಳಗೆ ನೀನೇ ಆ ಶಕ್ತಿ ಪಡೆದಂಥ ಆತ್ಮ. ಇವತ್ತಿನ ಹರ ಈ ಭೂಳೊಳಗೆ ಎಷ್ಟು ಮಹಾಂತ ಆತ್ಮ ಹೋಗ್ಯಾವೋ ಆ ಆತ್ಮದಾಗಿದ್ದಂಥ ಆ ಶಕ್ತಿ ಉಳ್ಳಂಥ ಆತ್ಮ ನಮ್ಮ ಜೀವ ಸ್ವರೂಪ ಸ್ವರೂಪ. ಪರಂಪಿತ ಪರಮಾತ್ಮ ನಮ್ಮ ನಿಮಗೆಲ್ಲ ಭಾಳ ಚಂದ ಭಾಳ ಚಂದ ಕೊಡ್ತಾರೆ, ಭಾಳ ಚಂದ ಕೊಡ್ತಾರೆ. ಇವತ್ತ ನಮ್ಮೂರ ಹರ ಊರಾಗ ಇವತ್ತು ನಮ್ಮೂರ ರಾಮಾಯಣ ಇತ್ತು. ಅಜಗರಂತ ರಾಮ ಅಂತ ಇವತ್ತಿನ ರಾಮ ಬಗ್ಗೆ ಮಾತಾಡ ಬರ್ತದೆ. ಅಜ ಗಜ ಅರ್ಥಾತ್ ಆನೆಗೆ ಆಡಿಗೆ ತೋಲ್ ಫರಕ್ ಅದ. ಆನೆಗೆ ಆಡಿಗೆ ಭಾಳ ಫರಕ್ ಅದ. ಆನೆ ಆನೆ ಮಾತು ಆಡಿಗೆ ಎಂದೂ ಬಂದಿಲ್ಲ, ಆಡಿನ ಮಾತು ಎಂದೂ ಆನೆ ಆಗಿಲ್ಲ. ಅದು ಜೀವನದೊಳಗೆ ಮುಕ್ತಿ ಭಾವ ಎಲ್ಲಿ ಅಂತ ಕೇಳಿದ್ರೆ ನಮ್ಮ ಭಾವದೊಳಗೆ ನಮ್ಮೊಳಗಿದ್ದಂಥ ಸಂಸ್ಕಾರದೊಳಗೆ. ಸಂಸ್ಕಾರ ಒಂದು ಸಂಸ್ಕಾರ ಒಂದು ಸಭ್ಯತೆನೇ ಮನುಷ್ಯ ರಾಮ ಮಾಡ್ಯದ. ಸೊ ಒಂದು ಆ ಕರ್ಮ ಜೀವನದೊಳಗೆ ಅವನಿಗೆ ಭಗವಂತ ಮಾಡ್ಯದ. ಆದ್ರೆ ಜೀವನ ನಮ್ಮಲ್ಲಿ ಭೀ ಆ ಜನ್ಮ ಸಿಕ್ಕ, ನಮ್ಮಲ್ಲಿ ಭೀ ಆ ಶಕ್ತಿ ಅದ. ಬಟ್ ನಮ್ಮ ವಿಚಾರ ವಿಚಾರದಿಂತಲೇ ರಾಮ, ವಿಚಾರದಿಂತಲೇ ಒಂದು ಶಕ್ತಿ. ವಿಚಾರ ಜೀವನ ರೂಪಿ ವಿಚಾರ ಒಂದು ಅದ್ಭುತ, ವಿಚಾರ ಅನಂತ. ಇದು ವಿಚಾರ ಒಂದು ಶಕ್ತಿ, ವಿಚಾರ ಒಂದು ವಿಚಾರ ಒಂದು ಅದ್ಭುತ. ಎಂದು ಸರಿಲಾರದ ವಸ್ತು ಇಹಲೋಕದಿಲ್ಲ ಪರಲೋಕದಾಗೂ ಸರಿಯಂಥ ವಸ್ತು ವಿಚಾರ. ಇವತ್ತಿನ ಈ ಬರೊಳಗೆ ರಾಮಂತ ಯಾಕೆ ಆ ಶಬ್ದ ಅಪರೂಪ ಐತೆ ಅಂತ ಕೇಳಿದ್ರೆ ಆಚಾರ ವಿಚಾರ ಇತ್ತು ಫಸ್ಟ್ ಅಲ್ಲಿ. ಸಂಸ್ಕಾರ ಇತ್ತು, ಸಭ್ಯತೆ ಇತ್ತು, ಆಚಾರ ವಿಚಾರ ಇತ್ತು. ನಮ್ಮ ಜೀವನದೊಳಗೆ ಸಂಸ್ಕಾರ ಇಟ್ಟು ಮುಂದಕ್ಕೆ ಹೋಯ್ತು ಅಂತ ಕೇಳಿದ್ರೆ ಈ ಲೋಕದೊಳಗೆ ಆ ಸಂಸ್ಕಾರ, ಆ ಆ ಸಂಸ್ಕಾರದಿಂದ ಮಾಡಿದ ಕಾರ್ಯ ಜೀವನ ನಾವು ಎಂದೂ ಸೋಂಚನೆ ಮಾಡ್ತೀವಿ, ಆ ಶಕ್ತಿ ಕೊಡ್ತೀವಿ, ಆ ಎನರ್ಜಿ ಪ್ರಾಪ್ತಿ ಮಾಡ್ತೀವಿ, ಆ ಸ್ಥಾನಕ್ಕೆ ಹೋಗ್ತೀವಿ. ಸನಾತನ ಹಿಂಗದಂತ ಕೇಳಿದ್ರೆ ಸನಾತನ ಸನಾತನ ಹಿಂಗದಂತ ಕೇಳಿದ್ರೆ ಸನಾತನ ಎಂಥ ವ್ಯಕ್ತಿನೂ ಪರ ಮುಕ್ತಿನ ಕೊಡುವಂಥ ವಸ್ತು. ಸನಾತನ ಹಿಂಗದಂತ ಕೇಳಿದ್ರೆ ಸನಾತನ ಅಜ್ಞಾನ ಸುಜ್ಞಾನ ಮಾಡೋಂಥ ವಸ್ತು. ಸುಜ್ಞಾನಗೂ ಇವತ್ತಿನ ಹೇಳೋದೇನು ಲೆಕ್ಕನಿಲ್ಲ, ಪರಿಪೂರ್ಣ. ಆದಿ ಅಂತದಾಗ ಏನು ಕೇಳ್ತೇವೋ ಆ ಶಕ್ತಿ ಈ ಸಂಸ್ಕಾರ ನಮ್ಗೆ ಸನಾತನದ ಸಿಗ್ಬೋದು, ಸಿಗ ಸಿಗಂತ ತಾಕತ್ತ. ಪಾಪದ ಪುಣ್ಯ, ಪಾಪದ ಪುಣ್ಯದ ಪರ್ಯಾಯ ಆಗ್ಬೇಕು ನಾವು ಜೀವನದಾಗ ಏನು ಮಾಡ್ಬೇಕು? ಪಾಪದ ಪುಣ್ಯದ ಜೀವನದಾಗ ನಾವು ಏನು ಮಾಡ್ತೇವೆ? ಫಸ್ಟ್ ನಮ್ಮನ್ನ ಇಂಟರ್ವ್ಯೂ ಫಸ್ಟ್ ಏನು ಬೇಕಂತ ಕೇಳಿದ್ರೆ ಪುಣ್ಯ ಪಾಪ. ನಾವು ಪುಣ್ಯ ಪಾಪ ಆಗ್ತದ ನಾವು ಜೀವನದೊಳಗೆ ಒಬ್ರು ಹೊಡೆದಾಗ್ರೆ ನಮ್ಮ ಪಾಪ ಐತದ ಅಂತ ನಮ್ಮ ತಲೆಯಾಗ ಕುಂತದ, ಓಕೆ. ಅದೊಂದು ದೊಡ್ಡ ಮೋಟ, ಒಂದು ದೊಡ್ಡದು ಕಣ್ಣಿಗೆ ಕಾಣಪ್ಲಿದ ವಸ್ತು, ಓಕೆ. ಎಲ್ಲಿ ಪುಣ್ಯ ಅದೋ ಅಲ್ಲಿ ಅನಂತದ, ಎಲ್ಲಿ ಪುಣ್ಯ ಇಲ್ಲೋ ಜೀವನದಾಗ ಅಲ್ಲಿ ಒಂದಕ್ಕೊಂದು ದಿಕ್ಕಿಲ್ಲ. ಪುಣ್ಯ ಹೆಂಗದ, ಪುಣ್ಯ ಏನ್ ಟೈಪ್ ಅದ, ಪುಣ್ಯ ಎಂಬ ವಸ್ತು ಹಿಂಗದ ಅಂತ ಕೇಳಿದ್ರೆ ಪರೇ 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 ಒಬ್ಬರ ಮನೆ ಗೆದಿ, ಒಬ್ಬನಿಗೆ ಗೆದಿ, ಒಬ್ಬನಿಗೆ ಗೆದಿ, ಒಬ್ಬನಿಗೆ ಗೆದಿ, ಒಬ್ಬನಿಗೆ ಗೆದಿ, ಗೆದಿ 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 ಗೆದ್ಕೋ ಹೋತ್ಕೋ. ಮುಂಜಾನೆ ಆಯ್ತು, ಹೊಂದ್ ಹೊತ್ತು ಹೋಯ್ತು ಅಂದ್ರೆ ಹೊತ್ತಿನ ತನಕ ನಿನ್ ನಿನ್ನ ಎಲ್ಲಿ ನಿನ್ನ ಕೆಲಸ ಅದೋ, ಎಲ್ಲಿ ಕಾರ್ಯ ಅದೋ ಆ ಕಾರ್ಯ ಮಾಡ್ಕೋತಾ, ಸ ಆ ಸಭ್ಯತೆ ಮಾಡ್ಕೋತಾ, ಆ ಸಂಸ್ಕಾರ ಇಕ್ಕೋತಾ ನಾವು ಜೀವನದೊಳಗೆ ನಾವು ದಿನಾಲು ಒಂದು ವಾರದೊಳಗೆ ಒಂದು ಗಂಟೆದೊಳಗೆ ನಾವೆಲ್ಲರೂ ಮನಸ್ಸು ಗೆದ್ಕೋತ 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 ಹೋಗ್ತಾ ಇರ್ತೇವೋ ಅದು ನಮ್ಗೆ ಹಿಂಗೆ ಹಿಂಗೆ ಒಂದು ಹಿಂಗೆ ಒಂದು ಒಂದು ವ್ಯಕ್ತಿತ್ವ ಐತೆ ಅಂತ ಕೇಳಿದ್ರೆ ಲೆಕ್ಕದಾಗ ಎಂದೂ ನಾವು ಫೇಲ್ ಆಗಲ್ಲ ಸಾಧ್ಯ ಇಲ್ಲ. ಅಂಥ ಗುಣ ನಮ್ಗೆ ಪ್ರಾಪ್ತಿ ಬರ್ತಾ ಇರ್ತವೆ. ಗುಣದಾಗ ಅನಂತ ಬ್ರಹ್ಮಾಂಡ ಶಕ್ತಿ ಗುಣಗಳವ ಇದ್ರೊಳಗೆ. ಒಂದು ಕ್ರಿಯೆ ಇಲ್ಲ, ಅನಂತ ಕ್ರಿಯೆಗಳು ಇದ್ರೊಳಗೆ.
ಫಸ್ಟ್ ನಾವು ಒಬ್ರಿಗೊಬ್ರಿಗೆ ನಾ ಸಣ್ಣ, ನಾ ಕಿಂಕರ್ ಕಿಂಕರ್ ಕಿಂಕರ್, ಯಾನು ಸಮರ್ಥ್ಯಪ್ಪ ದೊಡ್ಡ ಇದ್ಯಪ್ಪ, ನೀ ಸಮರ್ಥ್ಯಪ್ಪ, ನೀ ದೊಡ್ಡ ಇದ್ದೀ, ನೀ ಸಮರ್ಥ್ಯ ದೊಡ್ಡ ನಾ ಇನ್ಕೋತೆ ಇದೇ ಭಾವ ನಾವು ಮಾಡುವ ಕಾರ್ಯಕ್ರಮ ಮಾಡ್ಕೋತ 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 ಎಲ್ಲೊಳಗೆ ಎಲ್ಲನೊಳಗೆ ಭಗವಂತ ನೋಡ್ಕೋತ, ಎಲ್ಲೊಳಗೆ ದೇವ್ರು ನೋಡ್ಕೋತ, ಎಲ್ಲೊಳಗೆ ಅಪರೂಪ ನಾವು ಜೀವನ ಯಾವಾಗ ಹೊಯ್ತಿರ್ದು. ನಮ್ಮ ಕರ್ಮನೂ ಹಂಗಿರ್ಬೇಕು, ನಮ್ಮ ನಮ್ಮ ಕರ್ಮದ ನಮ್ಮ ಭಾವನೂ ಹಂಗಿರ್ಬೇಕು. ಜೀವನೊಳಗೆ ರಾಮ ಮತ್ತೆ ಯಾರಿಲ್ಲ, ರಾಮ ನೀವು ನಾವು ನೀವೆಲ್ಲ ರಾಮ ಇದ್ದೇವೆ, ಮತ್ತೆ ಯಾರಿಲ್ಲ. ರಾಮ ಅಂತ ಶಬ್ದ ಬೇಕಾಗಿಲ್ಲ, ರಾಮನಂತ ಕಾರ್ಯ ನಾವು ಯಾವಾಗ ಮಾಡ್ತೇವೆ ಆ ರಾಮ ತನ್ನ ಹುಟ್ಟಲ ಸಾಧ್ಯ. ರಾಮನ ಭಾವ ಒಳಗಿಲ್ಲ ಅಂದ್ರೆ ರಾಮನ ಮಹತ್ವ ಏನಿಲ್ಲ. ರಾಮ ನಾವು ಕೇಳೋ ಮಹತ್ವ ಇಲ್ಲ, ರಾಮನ ಹಾಡಾಡೋ ಮಹತ್ವ ಇಲ್ಲ, ಮಹತ್ವ ಇಲ್ಲ. ರಾಮನ್ ಮಾಡ ರಾಮನ ಕಾರ್ಯ ನಾವು ಮಾಡೋ ಜಗದಾಗ ರಾಮನ ಕಾರ್ಯ ನಾವು ಯಾವಾಗ ಮಾಡ್ದೇವು ರಾಮತ್ವ ನಮ್ಮ ಜೀವನ ತಾಂತಾನೆ ಬರ್ಲಾಕ ಸಾಧ್ಯ ಇಲ್ಲ. ಹೆಂಗಿರ್ತೀವಿ ಇವತ್ತು ಮಾಡ್ತಾರೆ, ಹೆಂಗಿದೆ ರೀ? ಇವತ್ತಿಗೆ ಗೆತ್ತೇವ, ಗಂಧಜಿಗೆ ಎತ್ತೇವ, ಜಪ ಮಾಡೋಕೆ ಎತ್ತೇವ, ಮಂದಿ ನೋಡಿ ಹಾಡಿಗೆ ಎತ್ತೇವ, ಮಂದಿ ನೋಡಿ ತಬಲ ಹಾಡು ಎತ್ತೇವ, ಮಂದಿ ನೋಡಿ ಜಪ ಮಾಡೋದು ಎತ್ತೇವ, ನಾವು ಎತ್ತಿ ಭೋಗ ಹೆಂಗಿದೆ ರೀ ಇದು? ಹೆಂಗಿದೆ ಗೆದಂತ ಭಾವ ಹೆಂಗೆ ಬರ್ತದ? ನನ್ನಿಂದ ಮತ್ತೊಬ್ಬರಿಗೆ ತಪ್ಲಿಕ್ಕೆ ಅದ ಅಂತ ಯಾವಾಗ ಅಲ್ತಂತಿದ್ದೊಂದು ನಮ್ಗೆ ತಿಳಿತಂದು ಜೀವನ ಸಾರ್ಥಕ ಐತಿ. ಫಸ್ಟ್ ಪಾಯಿಂಟ್ ಇದು, ಫಸ್ಟ್ ನಮ್ಮ ಮೂಲ ಮೇಲೆ ನನ್ನ ಮೇಲೆ ಮತ್ತೊಬ್ಬನಿಗೆ ನನಗೆ ಬಲ್ ಕುಂತೆ ನಮ್ಮ ಮೈ ವಾಸ ಮಾಡೋದು ಮತ್ತೊಬ್ಬನಿಗೆ ವಾಸ ಹೊಂಟದೇನೋ ಇದೊಂದು ತಿಳಿತಲ್ಲ, ನೀವು ಭಾಳ ಸಮರ್ಥ ರೀ ಏನ್ರಿ ನೆನ್ಪಿಟ್ಕೊರಿ ಮಾತು. ನನ್ನ ಮೇಲೆ ವಾಸ ಹೊಂಟದ ಮತ್ತೆ ನನ್ನ ವಾಸ ಮತ್ತೊಬ್ಬರಿಗೆ ಬರಬಾರ್ದು ಹೊಂಟದೇನೋ ಅಂತ ನಮ್ಗೆ ಇದು ಅರ್ಥ ಆಯ್ತಲ್ಲ, ಅದರಿಂದ ಭಾಳ ಕೊಂಚ ಫಾಯ್ದೆ ಅದ. ಇದೊಂದು ನಮ್ಗೆ ಅರ್ಥ ಆಗಿಲ್ಲ, ಭಾಳ ಚಂದ ಇದ್ದ, ನಾ ಭಾಳ ಗುಣ ಇದ್ದ, ನಾ ಹೆಂಗೆ ಕರಲ್ಲ ಭಾಳ ಗುಣ ಇದ್ದ ಅಂತ ಅಂತ ನನ್ನಂತ ಮೂರ್ಖ ಯಾರಿಲ್ಲ. ಓಕೆ, ನನ್ನೊಳಗೆ ನಾ ಮಗ ಓಕೆ, ನನ್ನೊಳಗಿರೋ ನಾ ಮಗಂಗಿರ್ಬೇಕು ಓಕೆ, ಬಟ್ ನನ್ನಿಂದ ಮತ್ತೊಂದು ತಪ್ಪಿ ಬೇಡ, ಮತ್ತೊಂದು ತಪ್ಪಲಿಕ್ಕೆ ಭಾಳ ಆಯ್ತದ, ಅದು ಇರಲಿ. ಅದ್ರ ನನ್ನಿಂದ ಅವನೊಳಗೆ ವಿಚಾರ ಮತ್ತೊಂದು ವಿಚಾರ ಹೆಂಗಿರ್ತದೆ ಇರಲಿ, ಬಟ್ ನನ್ನೊಳಗೆ ಆ ವಿಚಾರ ಬೇಡ. ಅರ್ಥಾತ್ ರಾಮ ಬಾಲ್ಯಾವಸ್ಥೆದ್ದೇ ಎಲ್ಲಿ ಬಾಲ್ಯಾವಸ್ಥೆ ಬಾಲ್ಯಾವಸ್ಥೆ ಇತ್ತು, ಗುರುಕುಲದಾಗ ಸಮಯವಿತ್ತು, ವಿದ್ಯೆ ಕಲೆ ಇತ್ತು, ಬುದ್ಧಿ ಕಲೆ ಇತ್ತು, ಜ್ಞಾನ ಕಲೆ ಇತ್ತು, ಹರ ವಿಷಯ ಎಲ್ಲ ಕಲಾ ಕಲೆ ಇತ್ತು. ಬಾಲ್ಯಾವಸ್ಥೆಯೊಳಗೆ ನಾವು ವಿದ್ಯೆ ಪ್ರಾಪ್ತಿ ಮಾಡಕ್ಕೆ ನಮ್ಮ ಮಕ್ಕಳಿಗೆ ಹೆಂಗೆ ಕಲಿಸ್ತೀವಿ ಹಂಗೆ ಕಲಿಸ್ತೀವಿ. ಇವತ್ತು ನಾವು ಇವತ್ತಿನ ಈ ಹೊರೊಳಗೆ ಒಂದು ಮಜಾಕಾಗಿದೆ ವಿದ್ಯೆ ಹೊರತು ಇವತ್ತು ನಾವು ಸಂಸ್ಕಾರ ಸಂಸ್ಕಾರ ಬೇಕಂದ್ರೆ ಇಲ್ಲಿ ನೋಡ್ರಿ, ವಿದ್ಯೆ ಅರ್ಥಾತ್ ವಿದ್ಯೆ ಒಂದೇ ಪರಿಪೂರ್ಣ ಮುಕ್ತಿ ಇಲ್ಲ. ವಿದ್ಯೆ ಅನ್ನೋದಕ್ಕೆ ಇವತ್ತಿನ ವಿಷಯ ಭಾಳ ಉಂಟು ಬಿಟ್ಕೊಡಿದ್ರು ಭಾಳ ಕಲಿಯೋದ್ರೊಳಗೆ ವಿಷಯ ವಿದ್ಯೆ ಒಂದೇ ನಮ್ಮ ಪರಿಪೂರ್ಣ ಆದ ಅಂತ ನಾವಿಲ್ಲ. ವಿದ್ಯೆಯಿಂದ ಸಂಸ್ಕಾರ ಬೇಕು ಫಸ್ಟ್. ಸಂಸ್ಕಾರ ಇದ್ರೆ ಮಾತ್ರ ವಿದ್ಯೆಗೆ ಸಪೋರ್ಟ್ ಅದ, ಮುಕ್ತಿದ್ವಾರ ಅದ, ವಿದ್ಯಾಗ ಒಂದು ಹೆಸರದ, ವಿದ್ಯಾಕ್ಕೊಂದು ಮಹತ್ವ ಅದ. ಆದರೆ ನಮ್ಮ ಸಂಸ್ಕಾರ ಇಲ್ಲ ಅಂದ್ರೆ ವಿದ್ಯಾನ ಮಹತ್ವ ಇಲ್ಲ. ಇವತ್ತು ವಿದ್ಯೆ ಬರ್ಬೋದು, ನಾವು ಗೆದಿಬೋದು, ಭಾಳ ಡಿ ಸಿ ಡಿ ಜಿ ಆಗ್ಬೋದು, ಎನ್ ಬಿ ಆಗ್ಬೋದು. ನಮ್ಗೆ ಎಲ್ಲಿ ಪೋಸ್ಟ್ ಅಲ್ಲಿ ತನಕ ಬೀಸ್ ವರ್ಷ ತೀಸ್ ವರ್ಷ ತನಕ ನಾವು ಇಷ್ಟ ಇರ್ತದೆ, ಆ ನಂತರ ಮತ್ತೆ ಕೆಳಗೆ ಬರ್ತೀವಿ.
ನಮ್ಮ ತಾಯಿ ತಂದೆ ಏನು ಕೇಳ್ತಾರೆ ನಮ್ಗೆ, ಬಟ್ ಬಲ್ಲಿರಿ, ನೀವು ಬರೀರಿ, ಮಾಸ್ಟರ್ ಆಗ್ರಿ, ಪೊಲೀಸ್ ಆಗ್ರಿ, ಅಮೀನ್ ಆಗ್ರಿ, ಮಾಸ್ಟರ್ ಆಗ್ರಿ, ಡಾಕ್ಟರ್ ಆಗ್ರಿ, ರೊಕ್ಕ ಮಸ್ರಿ, ಇಟೇ ನಮ್ಮ ಇವತ್ತಿನ ತಾಯಿ ತಂದೆ ಹೇಳೋ ಸಭ್ಯತೆ ಇಟೇ ಅದ. ನೀ ರೊಕ್ಕ ಮಸ್ಬಿಟ್ಟ, ರೊಕ್ಕ ಮಸ್, ರೊಕ್ಕ ಕಮಸ್, ರೊಕ್ಕ ಕಮಸ್, ರೊಕ್ಕ ಮಸ್. ಮನುಷ್ಯತ್ವ ಆಗು, ಮಾನವ ಆಗು, ಮನುಷ್ಯ ಆಗು, ಜೀವನದಾಗ ಜನ್ಮ ಸಿಕ್ಕದ್ ಮತ್ತೆ ಸಿಗಲ್ಲ, ಬಾ ಬರ್ಬೇಡ ಇದಂತಿಲ್ಲ. ಖಾಲಿ ಖಾಲಿ ಜೀವನದೊಳಗೆ ರೊಕ್ಕ ಕಮಾಸ್, ರೊಕ್ಕ ಕಮಾಸ್, ರೊಕ್ಕ ಕಮಾಸ್, ರೊಕ್ಕ ಕಮಾಸ್. ಇವತ್ತು ನಾವು ಮನಸ್ಸಿಲ್ಲ ರಾಮನ, ನಾವು ರಾಮನ ಸೋಂಚ್ ಮಾಡ್ಲಕ್ಕ ಸಾಧ್ಯ ಇಲ್ಲ. ರಾಮರ ಉಳ್ದ ರಾಮನ ಸೋಂಚ್ ಮಾಡ್ಲಕ್ಕ ಸಾಧ್ಯ ಇಲ್ಲ. ನಾವು ಯಾವಾಗ ರಾಮನ ಸೋಂಚ್ ಒಳಗೆ ಬಂತೋ, ಯಾವಾಗ ಒಳಗೆ ಪಶ್ಚಾತ್ತಾಪ ಬಂತೋ, ಜೀವನ ಧನ್ಯ ಆಗಲ್ಲ ಸಾಧ್ಯ ಆಯ್ತು. ಇವತ್ತು ಆ ಸೋಂಚೆ ಇಲ್ಲ ನಾವು ಜೀವನದೊಳಗೆ. ಒಂದು ಮಂಗಾಗಿ ಬದುಕುತ್ತೇವೆ, ಒಂದು ಕೋಡಂಗಿಯಾಗಿ ಬದುಕುತ್ತೇವೆ, ಒಂದು ಪ್ರಾಣಿಯಾಗಿ ಬದುಕುತ್ತೆ ನಾವೆಲ್ಲ ಜೀವನದೊಳಗೆ. ಜನ್ಮ ಸಿಕ್ಕ್ಯದ ಲಕ್ಷ ಚೌರ್ಯಾನ್ ಜನ್ಮ ತಿರುಗಿ ಬಂದೇವೆ ಜನ್ಮಕ್ಕೆ. ಆದ್ರೆ ಈ ಜನ್ಮ ಸಿಕ್ಕ್ಯದ ಜನ್ಮದ ಮಹತ್ವನೇ ನಮ್ಮ ಜೀವನದಾಗ ಗೊತ್ತಿಲ್ಲ. ನಮ್ಮ ಮಠದಾಗ ನಾನು ಏನು ನೋಡ್ದ, ಚಾಯ್ ಕುಡಿತೇವೆ ಎಲ್ಲರೂ, ಚಾಯ್ ಕುಡ್ದು ಇಲ್ಲೇ ಚಾಯ್ ಕುಡ್ದು ಇಲ್ಲೇ ಅದು ಕೆಳಗೆ ಇಕ್ಕದು, ಇಲ್ಲಿ ಅಲ್ಲೇ ಅಲ್ಲೇ ಬಿಟ್ಟಾಕೋದು, ಅಲ್ಲೇ ಬಿಡ್ಬಿಡು ಅಲ್ಲೇ ಬಿಡದ. ಹಣ್ಮು ಗುಡಿದಾಗ ಹ್ಯಾಂಗೆ ಕುಡ್ಬೇಕು, ನಾ ಹ್ಯಾಂಗೆ ಚಾಯ್ ಕುಡಿಬೇಕು, ನಾವು ಹ್ಯಾಂಗೆ ಹೇಳ್ಬೇಕು, ಜೀವನ ನಾವು ಎಲ್ಲಿ ಜಾಗದಾಗ ಹ್ಯಾಂಗೆ ಕುಂತೇವು, ಸ್ವಲ್ಪ ಈ ಸಭ್ಯತೆ ನಮ್ಗೆ ಎಲ್ಲಿ ಗೊತ್ತೈತವ? ನಾವು ಇಂತಿಂಥ ಜಾಗ ನಾವು ಗೆದ್ದಿಲ್ಲ ಅಂದ್ರೆ ಜೀವನ ನಾವು ಯಾರಿಗೆ ಗೆದ್ದಿಲ್ಲ ಇದ್ದಿಲ್ಲ ಜೀವನಕ್ಕೆ. ನಾವು ಸತ್ಸಂಗ ಅಧ್ಯಾತ್ಮ ಏನು, ಎಲ್ಲಿ ಕುಂತೇವೆ ನಾವು, ಜಾಗದಾಗ ಯಾವ ಜಾಗದಾಗ ಕುಂತೇವೆ, ಹ್ಯಾಂಗೆ ಕೊಡ್ಬೇಕು ನಾವು? ಇಲ್ಲ ಕುಂತು ಹಾಕೊಂಡು ಅಲ್ಲಿ ಚಾಯ್ ಹಾಕೊಂಡು ಅದು ಬಿಡು, ಹಿಂಗೆ ಬಿಡು, ಹಿಂದೆ ಒಂದು ಇಂಥ ಜಾಗದಾಗ ಅದ, ಒಂದು ಮಠ ಅದ, ಒಂದು ಗುಡಿ ಅದ, ಇದು ಒಂದು ಎದ್ದು ನಮ್ಮ ಕಲ್ಯಾಣ ಇಲ್ಲ, ಎದ್ದಿದ್ದ ಹೊರಗೊಂದು ಜಾಗದಾಗ ಭೇಟಿಯಾಗಿ ಬಂದು ನನ್ನ ಯಾರಿಗೆ ತಪ್ಪಲಿಗೆ ಬೇಡ ಅಂತ ಈ ಸೋಚ್ ಇಟ್ಕೊಳ್ಳಿ. ನನ್ನ ನನ್ನ ಗಂದೆಗೆ ನಂಗೆ ಗುಣ ಇಲ್ಲ ಅಂದ್ರೆ ನನ್ನ ಗಂದೆಗೆ ಮತ್ತೊಮ್ಮೆ ಮತ್ತೊಂದು ಗಂದೆಗೆ ನಮ್ಮ ಜೀವನ ಹಂಗೆ ಹೇಳಕ್ ಸಾಧ್ಯ ಅದ. ನಮ್ಮ ಜೀವನದಾಗ ಯಾವ ಬುದ್ಧಿ ಬರ್ತದೆ, ಯಾವ ಜ್ಞಾನ ಬರ್ತದೆ, ಯಾರು ಬರ್ತದೆ, ಯಾವ ಸೋಚ್ ಬರ್ತದೆ, ಯಾವ ಸಮಾಜ ಬರ್ತದೆ, ನಮ್ಮ ಜೀವನದಾಗ ಏನು ಮಾಡಿ ನಮ್ಮ ಜೀವನ ಧನ್ಯ ಎಲ್ಲ ಸಾಧ್ಯ ಅದ. ರಾಮ್ ಧಾಗುಳದ ರಾ ನಮ್ಗೆ ಇಲ್ಲೇ ನಮ್ಮ ಪಶ್ಚಾತ್ತಾಪ ಇಲ್ಲ ಜೀವನ ನಾವು ಶುದ್ಧನೇ ಐತೀವಿ. ನಮ್ಗೆ ಯಾಕೆ ಬುದ್ಧಿ ಇಲ್ಲ, ನಮ್ಗೆ ಯಾಕೆ ಜ್ಞಾನ ಇಲ್ಲ, ನಮ್ಗೆ ಯಾರು ಯಾಕಿಲ್ಲ, ನಮ್ಮ ಸೋಂಚಿಲ್ಲ, ನಮ್ಮ ಸಮಾಜ ಯಾಕಿಲ್ಲ, ನಮ್ಮ ವಿದ್ಯೆ ಯಾಕಿಲ್ಲ, ಬುದ್ಧಿ ಯಾಕಿಲ್ಲ, ಜ್ಞಾನ ಇಲ್ಲ, ಲಕ್ಷ್ಮಿ ಯಾಕಿಲ್ಲ ನಮ್ಮ ಜೀವನ. ನಾವು ಯಾವಾಗ ಯಾವಾಗ ನಾವು ಕೆಳಗಿದ್ದನಕ್ಕೆ ನಮ್ಮ ವಿಚಾರಗಳು ಫಲಕದವ, ನಮ್ಮ ವಿಚಾರದಾಗ ಆಗಲತ್ತದ, ನಾವು ಫರಕ್ ಇದ್ದೇವೆ. ಜಾಗ ಒಂದೇ ಅದ, ಆದ್ರೆ ಮನೇನೂ ಜಾಗ ಅದ, ಗುಡಿನೂ ಜಾಗ ಅದ. ಬಳಿಕ ಅಂದ್ರೆ ಎಲ್ಲಿ ಹ್ಯಾಂಗಿರ್ಬೇಕು ನಮಗೆ ತಿಳಿಬೇಕು. ಸ್ವಲ್ಪ ಒಂದು ಪಂದ್ರ ನೋಡಿದ್ರೆ ಚಾಯ್ ಎಲ್ಲಿ ಕೊಂಡ್ರಲ್ಲೇ ಬಿಟ್ಟು ಇಂಥ ಗೌರ ದಂಧೆ ಆ ದನ ಬೇಕು ನಮ್ಮ ಜೀವನ ನಾವು ಮಾಡ್ದಂಗೆ ನಾಲ್ಕೇ ಮಂದಿ ಇಂಥ ಅವರಪ್ಪನ ದಂಧೆ ಅದ್ರ ಲೆಕ್ಕ ಇಲ್ಲ. ಕಮ್ಸೆ ಒಂದು ಚಾಯ್ ಕೂಡ ಗ್ಲಾಸ್ ಎಲ್ಲಿ ಬಿಡ್ಬೇಕಂತ ತಲೆ ಬೇಡ ಅಂದ್ರೆ ನಮ್ಮ ಜೀವನ ನಮ್ಮ ಮನುಷ್ಯತ್ವೇ ಅಂತ ಐತಿ ಒಂದಂತ. ಅದು ರಾಮ್ ಬಿಡು, ರಾಮ್ ಭಾಗ ಹೌದು. ನಾ ಪಂದ್ರ ನೋಡಿದ್ರೆ ರಾತ್ರಿನಾಗ ರಾತ್ರಿ ಅಂಬರಿಂದ ಅಂದ್ರೆ ಮತ್ಲಬ್ ಅಂದಿಲ್ಲ ಅಂದ್ರೆ ಇವತ್ತು ನಾ ಅವ್ರ ಮಾತೆ ಹೇಳ್ತಿಲ್ಲ ಬಿಡ್ರಿ. ಅದ್ರ ಒಂದು ಒಂದು ಚಾಯ್ ಕಪ್ ನಾವು ಮಂದಿಗೆ ಭೋಜಿದ್ದೇವೆ. ನಾವು ಮಂದಿ ತೆಗಿಬೇಕಾ? ನಾವು ಇವತ್ತು ನಾವು ಮಂದಿ ಸ್ಲಾಗ ನಾವು ಮಂದಿ ಭೋಜಾಗಿದ್ದೇವೆ ಲೆಕ್ಕ ಹಾಕಿ ನಾವು ಒಂದು ಚಾಯ್ ಕಪ್ ತೆಗೆದಾಗ ಎಷ್ಟು ನಮ್ಮ ಸ್ವಾರ್ಥಿ, ನಮ್ಮ ವಿದ್ಯೆನ ಬುದ್ಧಿನ ಜ್ಞಾನ ಅರುಣ ಸೋಂಚ ಸಮಾಜ ಜೀವನದಾಗ ಏನದ ಹೇಳಿ. ಶ್ರೀಕೃಷ್ಣ ಪರಮಾತ್ಮ ಎಲ್ಲ ಲಡಾಯಿ ಮುಗಿದ ಮೇಲೆ ಆ ಜಾಗದಾಗ ಶ್ರೀಕೃಷ್ಣ ಖುದ್ ಮಂದಿ ಉಂಡಿ ಗಂಗಾ ಖುದ್ ತೆಗ್ದಿದ, ಪದವಿ ತೆಗ್ದಿದ. ಅಂಥಂಥವ್ರು ನಮಗೆ ಹಿಂಗೆ ಅಭ್ಯಾಸ ಹಾಕೋದು ಅಂತ ಕೇಳಿದ್ರೆ ಅವ್ರು ಮಾಡಿದ ಕಾರ್ಯ ನೋಡಿ ನಾವು ಮಾಡೋ ಸಾಕು ಜನ್ಮ ಧನ್ಯ ಅದ. ಇವತ್ತು ನಾವು ಏನು ಕೇಳತ್ತೇವ್ರಿ? ಯಾರಮ್ಮನ ಕೇಳಿಲ್ಲ, ಯಾವ ಮಾರ್ವತ್ ಕೇಳಿಲ್ಲ, ಎದು ನಾವು ಜೀವನದಾಗ ಕೇಳಿಲ್ಲ. ಉಮ್ಮರ್ ಹೋಗ್ಲಾಗ ಬಂತು, ಸಾಯ್ಲಾಗ ಬಂದು ಸತ್ತು ಹೋದೆವು, ಮಡ್ದೋಗ್ಲೇ ಬಳಿಕ ಜೀವನ ನಮ್ಗೆ ಅರುವಲ್ಲಿ ಬರ್ಬೇಕು. ಜೀವನದೊಳಗೆ ನಮಗೆ ಎಂದ ಅಭ್ಯಾಸ ಮಾಡ್ಬೇಕು? ನಮ್ಮ ಕರ್ಮದ ಯಾವಾಗ ಬರಲು ಜೀವನ ಧನ್ಯ ಎಲ್ಲ ಸಾಧ್ಯ ಇಲ್ಲ. ಮಾತು ಕೇಳಬೇಡ, ಮಾತು ಹೇಳ್ಬೇಡ, ಮಾತು ಹೇಳ್ಬೇಡ, ಮಾತು ಹೇಳ್ಬೇಡ. ಆ ಮಾತು ಹೇಳ ಕೇಳೋ ಜೀವನ ಕರ್ಮ ಮಾಡು. ನಿಮೂಕ ಜಪಾಕ್ ಮಾಡ್ಬೇಡ, ತಪ ಮಾಡ್ಲಾಕ್ ಹೋಗ್ಬೇಡ, ನೀ ಏನ್ ಮಾಡ್ಲಿಕ್ಕೆ ಹೋಗ್ಬೇಡ, ನೀ ಮಾತು ಹೇಳಕ್ ಹೋಗ್ಬೇಡ, ಗಂಧ ಹಚ್ಬೇಡ, ಇವತ್ತು ಹಚ್ಬೇಡ, ಮಾಳ ಹಾಕ್ಬೇಡ, ರುದ್ರಾಕ್ಷಿ ಹಾಕ್ಬೇಡ, ಏನ್ ಮಾಡ್ಲಿಕ್ಕೆ ಹೋಗ್ಬೇಡ, ಕರ್ಮ ಮಾಡ ಅಂತ ಜೀವನದೊಳಗೆ. ಅದಕ್ಕಿಂತಲೂ ಶ್ರೇಷ್ಠವಾದ ಜೀವನದಾಗ ಅದಿಲ್ಲ ಕರ್ಮ. ಅಧ್ಯಾತ್ಮ ಭಕ್ತಿ ಸಂಬಂಧ ಕರ್ಮ ಮಾಡಿ ಜೀವನದೊಳಗೆ. ನೀ ಏನ್ ಮಾಡ್ಲಿಕ್ಕೆ ಹೋಗ್ಬೇಡ, ಜಪ ಜಪ ರಾಮ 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 ಶಿವ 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 ಕೃಷ್ಣ ಏನು ಬೇಡ ನೀವು ಇವೆಲ್ಲ ಏನ್ ಬೇಕಾಗಿಲ್ಲ. ಮಂದಿ ಅಂತವ್ ನೀ ಹೇಳತ್ತೀವಿ, ಮಂದಿ ಅಲ್ಲತ್ತವ್ ನೀವು ಅಂದಿದ್ದು, ಮಂದಿ ನೋಡಿ ನೀವು ಮಾಡತ್ತಿ, ಮಂದಿ ನೋಡಿ ಗಂಧ ಹಚ್ಚಿ ನಾವೇ ಗಂಧ ಹಚ್ಬೇಕು, ಮಂದಿ ಮಾಡಕ್ ಮಾಳಕ್ಕೆ ನಾವೇ ಹಾಕ್ಬೇಕು, ಮಂದಿ ಅಂತವ್ ನೀವು ಹೇಳತ್ತಿ. ಬೆಳಗ್ಗೆ ನೀನು ಭಾವ ನಾವು ನಮ್ಮ ಭಾವ ತಿಳಿದು ನಾವ್ ಏನ್ ಹೇಳ್ತೇವೆ? ರಾಮ ಅಂದೇನೆ ಆಗಲ್ಲ. ಯಾವಾಗ ರಾಮನ ಕಾರ್ಯ ನಾವು ಮಾಡಿಲ್ಲ ಅಂದ್ರೆ ರಾಮನ ಮಾತ್ರ ಏನದ, ಗಂಧ ಹಚ್ಚನದ, ಇವತ್ತೇನದ. ನಾವು ಜೀವನದೊಳಗೆ ಮಂದಿ ಯಾರ ಮಾತಾಡ್ತೀವಿ, ಮಂದಿ ಟಾಳಿ ಹೊಡೆದು ನಾವೇ ಟಾಳಿ ಹೊಡೆದು, ಹೇ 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 ಅವ ನಗ ನಾವೇ ನಲ ಶುರು ಮಾಡ್ತೇವೆ, ಅವ ಟಾಳಿ ನಾವೇ ಟಾಳಿ ಹೊಡೆದೇವು, ಅವ ನಗದು ನಾವು ನಗ್ತೇವೆ. ನಮ್ಮ ತಿಳಿದ ನಗು, ನಮ್ಮ ತಿಳಿಯಂತ ನಗು ಇಲ್ಲದ, ನಮ್ಗೆ ತಿಳಿದ ನಗು ಇಲ್ಲದ, ನಮ್ಮ ತಿಳಿದ ಟಾಳಿ ಇಲ್ಲವ. ನಮ್ಮ ಜೀವನದಾಗ ಏನು ತಿಳಿಬೇಕು, ಯಾವಾಗ ತಿಳಿಬೇಕು? ಯಾರು ಹೊಡಿಬೇಕಾ, ಯಾರು ಬೈಬೇಕಾ? ಜೀವನ ಧನ್ಯ ಮಾಡ್ತಿ. ಆ ಈ ಈ ಕಡೆಯಿಂದ ಆ ಕಡೆಗೆ ಹೋಯ್ತಿ ಹಂಗ ಹೆಂಗೆ ಹೋಗೋದು? ನಿಮ್ಗೆ ಹೇಳ್ತೆ ಎಲ್ಲರಿಗೆ, ಹ್ಯಾಂಗೆ ಹೋಗರಿ? ಉಮ್ಮರ್ ಹೋಯ್ತು, ಅಲ್ಲಿ ಹೋದು ಕೂದಲು ಬೆಳಗಾದು ಮುಗ್ದೋಯ್ತು, ಮಾತು ಖತಮ್. ಹ್ಯಾಂಗೆ ಹೋಗೋರು ಈ ಕಡೆ ಆ ಕಡೆ? ಸಂಗಡಿ ನಮ್ಮ ಸಂಗಡಿದ ಬಳಿ ಕಟ್ಕೊಳಕ್ ಬಂದಿಲ್ಲ, ನಾ ಅಲ್ಲಿ ಒಳಗೆ ಒಳಗೆ ಹೋಗ್ಲಾಕ ನಮ್ಗೆ ಇಳ್ಯಾಕ ಆಗೋಣ ಹೋಗೋದು ಗ್ಯಾರಂಟಿ ಅದ. ಆದ್ರೆ ಮತ್ತೊಮ್ಮೆ ಮಾತು ಅವನವರ ಏನೋ ಬಿಟ್ಕೊರಿ, ಇದು ಜನ್ಮ ಹೋಯ್ತು, ಮತ್ತೆ ಯಾವ ಜನ್ಮ ಗೊತ್ತಿಲ್ಲ. ಭಾಳ ದೂರ ಇದು, ಭಾಳ ಭಾಳ ದೂರ. ಅಂತ ನೆಂಬಂದ್ರೆ ಅಳು ಬರ್ತದ. ಲಕ್ಷ ಚೌರ್ಯನ್ ಜನ್ಮ ಹೋಗ್ಬೇಕು, ಲಕ್ಷ ಚೌರ್ಯನ್ ಜನ್ಮ, ಒಂದು ಜನ್ಮ ಇಲ್ಲ. ಯಾವ ಜನ್ಮದಾಗ ಏನಾಯ್ತು ಗೊತ್ತಿಲ್ಲ, ಹಂದಿ ಆಯ್ತೀವೋ ನಾಯಿ ಆಯ್ತು ಏನಾಯ್ತು ಗೊತ್ತಿಲ್ಲ. ಇದು ಬಂದದಲ್ಲ, ಇದಕ್ಕೆ ಭಾಳ ಚಂದ, ಇದು ಭಾಳ ಅಪರೂಪದಿಂದ ಗಳಿಗೆ ಗಳಿಗೆ ವಿಚಾರ ಮಾಡಿ ಜೀವನದಾಗ ಕಾಲಿಕ್ತಾರೆ. ಭೋಜ್ ಬೇಡ, ನಾವು ಯಾರಿಗೆ ಒಜ್ಜಿ ಬೇಡ, ನಾವು ಬದುಕದ ಹಂಗೆ. ನಾವು ಯಾರು ನಮ್ಗೆ ಹುಚ್ಚಲ್ಲಿ ಶಾಣೆ, ನಮ್ಗೆ ಏನ್ ಬೇಕು ಶಾಣೆ ಬೇಕಾಗಿಲ್ಲ. ಹುಚ್ಚಲ್ಲಿ ಬಳಿಕ ನಮ್ಮ ಜೀವನ ನನ್ನೊಳಗೆ ಆ ದೋಷ ಬೇಡ, ನನ್ನೊಳಗೆ ಆ ಕೆಟ್ಟ ಭಾವ ಬೇಡ, ಕೆಟ್ಟ ವಿಚಾರ ಬೇಡ ಜೀವನ. ಇದೊಂದು ಸೋಂಚು ನಮ್ಮ ಜೀವನದಾಗ ಬಂತು ಅಂದ್ರೆ ಜೀವನ ಧನ್ಯ ಎಲ್ಲ ಸಾಧ್ಯ ಅದ. ನಮ್ಮೊಳಗೆ ಈ ಸೋಂಚೆ ನಮ್ಮ ಜೀವನ ನಮ್ಗೆ ದಿನಾಲು ಒಬ್ಬನ ಸೇವೆ ಮಾಡೋದು ಭಾವ ಬರಲಿ, ಎಲ್ಲ ಬರಲಿ, ಏನು ಬರಲಿ ಒಂದು ಸೇವಾ. ನನ್ನಿಂದ ಮತ್ತೊಬ್ಬ ನಾ ನಾನು ನೋಡಿ ಮತ್ತೊಬ್ಬ ಅರೆ ಇಂಥ ವ್ಯಕ್ತಿ ಬಂದನ ಅಂತ ಒಳಗೆ ಭಾವ ಇರಲಿ, ಇಂಥ ವ್ಯಕ್ತಿ ಬಂದನ ಅಂತ ಭಾವ ಇರಲಿ, ಯಾಕೆ ಬಂದನಪ್ಪ ಈ ಭಾವ ಬೇಡ.
ಅಲ್ಲಿ ಹೋ ಯಾವಾಗ ನಮ್ಮ ಒಳಗೆ ನನ್ನ ಗಂಡ ಹೊಂಟನಾ ಅಂತ ಗಂಡ ಹೆಂಡತಿ ಆ ಆ ಹಿರ್ಸಿರ್ಲಿ, ನನ್ನ ಗಂಡ ಹೊಂಟನ ಅಂತ ಈ ಈ ಆ ಜೋಶ್ ಇರ್ಲಿ, ನನ್ನ ಹೆಂಡತಿ ಹೊಂಟಳ ಅಂತ ಗಂಡು ಆ ಜೋಶ್ ಇರ್ಲಿ, ನಮ್ಮ ಮಣ್ಣ ಹೊಂಟನ ಅಂತ ಆ ಆ ಆ ಮನೆಗೆ ಆ ಇರ್ಲಿ, ನನ್ನ ಮನೆಗೆ ಒಂದು ನನ್ನ ಗುರು ಹೊಂಟನ ಅಂತ ಅಂತ ಭಾವ ಇರ್ಲಿ, ನನ್ನ ಶಿಷ್ಯ ಹೊಂಟನ ಅಂತ ಅಂತಿರ್ಲಿ. ಹರ ವ್ಯಕ್ತಿಗೆ ಆ ದರ್ದಿಲ್ಲಿ ಹೊಂಟನ ಅಬ್ಬಾ ಏನು ಹೊಂಟನ ಮನ್ಸು ಖುಷಿ ಆಗಲಿ. ಮನ್ಸಿಗೆ ಈ ಜೀವನದೊಳಗೆ ಏನು ರೊಕ್ಕ ಕೊಟ್ರು ಮಹತ್ವ ಇಲ್ಲ, ಭಾಳ ಏನಿಲ್ಲ, ಮನ್ಸು ಗೆದ್ದಿನ ಮೇನ್ ಪಾಯಿಂಟ್ ಅದು. ಜೀವನದೊಳಗೆ ನಮ್ಮ ಒಳಗೆ ಪಾಪ ದೋಷನ ಪರಿ ಆಗ್ಬೇಕಾದ್ರೆ ಮನ್ಸು ಗೆದ್ರಿ. ಮನೆ ಏನು ಬೇಕ್ರಿ? ಮನೆ ಮನೆಗೆಲ್ಲ ಕರುಣ್ ಬೇಕು. ತಾಯಿ ತಂದೆ ಏನು ಬಿಡ್ತಾವ? ದಂಧೆ ಮಾಡ್ಬಿಟ್ಟೆ ದಂಧೆ ಮಾಡಿ ನೀ ಇಸ್ಪಿ ಇಸ್ಪಿ ಹೋಗ್ಬೇಡ, ಬೀಡಿ ಬಿಡ್ಲಾಕ ಹೋಗ್ಬೇಡ, ನೀ ಏಟ್ ಬಿ ಬಿಟ್ಕೋ. ತಾಯಿ ತಂದೆ ಮುಂದೆ ಎಂಥ ಹಜ ಹಜಾರ್ ದೊಂದೊಂದು ಹಜಾರ್ ರೂಪಾಯಿ ಬಿಟ್ಕೋ. ನೀ ದಿನ ಚಪಾತಿ ಮಾಡ್ಯಾವ, ಅವ್ನು ಚಪಾತಿ ಮಾಡ್ತಾ ಪೂರಿ ಮಾ ಪೂರಿ ಮಾಡ್ತಾವ, ಯಾವ ಪಲ್ಯ ಆ ಪಲ್ಯ ಮಾಡೋ ರೆಡಿ ಅವ. ಬಳಿಕಂದ್ರೆ ಮಾತು ತಂದೆ ತಾಯಿ ಮಾತು ಕೇಳಿ ದಂಧೆ ಮಾಡಿ ಫಸ್ಟ್ ಮನ್ಯಾಗ ಸಭ್ಯತೆ ಆಗ್ತದೆ. ತಾಯಿ ತಾಯಿ ಮಾತು ಕೇಳಿಲ್ಲ ಅಂದ್ರೆ ಅಲ್ಲಿ ಜೀವನದಾಗ ಒಂದಕ್ಕೊಂದು ದಿಕ್ಕತ್ತಲ್ಲ. ಫಸ್ಟ್ ಏನದ್ರಿ ತನ್ನ ಮನೆ ಏನು ಕೇಳ್ತೀರಿ? ಮಗ ದಂಧೆ ಮಾಡು, ಮಗ ದಂಧೆ ಮಾಡು, ಮಗ ದಂಧೆ ಮಾಡು, ಮಗ ದಂಧೆ ಮಾಡ್ರೋ ಅವ್ನು ಬೇಡಿನ ಅವನಿಗೆ ಏನು ತಿಂತಾನೋ ಏನು ಬಿಡ್ತಾನೋ ಬೇಡಿನ ಸಿಗ್ತದ ಮನೆ. ಓಕೆ, ಮತ್ತು ಮನೆಗೆ ತಂದೆ ತಾಯಿ ಮಾತು ಕೇಳಿದ್ರೆ ಏನು ಸಿಗ್ತದೆ ಹೇಳ್ರಿ? ಮನೆಗೆ ತಂದೆ ತಾಯಿ ಮನಸ್ಸಿಗೆ ಎದ್ರಿಂದ ಜೀವನದಾಗ ಏನು ಸಿಗ್ತದೆ ಹೇಳ್ರಿ? ಹಂಗೆ ಹ್ಯಾಂಗೆ ಒಂದು ಮನುಷ್ಯಲ್ಯಾಕ ಒಂದು ದರ್ಜ ದರ್ಜೆ ಅದಾವ, ಆ ದರ್ಜೆ ಹೊರಗೂ ಅದ. ಯಾವ ಯಾವ ಇಷ್ಟಪದಾಗ ಆ ದರ್ಜೆದ ಆ ದರ್ಜೆ ತಿಳ್ಕೊಂಡು ನಾವು ಜೀವನದಾಗ ಯಾವಾಗ ನಡಿತೇವೋ ಜೀವನ ಧನ್ಯ ಎಲ್ಲ ಸಾಧ್ಯದ. ನಾವು ಮತ್ತೊಮ್ಮೆ ಬಿಟ್ಕೋರಿ, ಇವತ್ತು ನಾವು ಕಾಯಿ ಹಾಕಿದ, ಇವತ್ತು ದಾಡಿ ಬಿಟ್ಟಿದ, ಇವತ್ತು ನಾ ಜಟ ಬಿಟ್ಟಿದ, ಇವತ್ತು ನಾ ಭಾಳ ವಿಭೂತಿ ಹಚ್ಚಿದ, ನಾ ಭಾಳ ಗಂಧ ಹಚ್ಚಿದ, ಇದು ಬಿಟ್ಕೊಡ್ರಿ ಎಲ್ಲ. ಇವು ಇವು ಹಳೆ ಮಾತವು. ನಮ್ಮ ಅಪ್ಪಿ ಮಾಡ್ಯಾಗ, ನಮ್ಮ ಅವ್ವನ ಅಪ್ಪಿ ಮಾಡೋಗ್ಯಾನ, ಅಪ್ಪನ ಅಪ್ಪಿ ಮಾಡ್ಸೋದು ಮಾಡ್ದಾಗ ಒಳಗೆ ಏನು ಫರಕ್ ಬಿದ್ದಿಲ್ಲ. ಅದೇ ಮಾಡಿದ್ವಿ ನಾವು, ಇದೇ ಮಾಡಿದೆ. ಬಟ್ ಒಳಗಿದ್ದಂಥ ರಾಗದೋಷನ ಪರಿ ಆಗಿಲ್ಲ. ನಾವು ಯಾವ ನಾವು ನಮ್ಮ ನಮ್ಮ ತಿಳಿದು ನಾವು ಯಾವ ಕರ್ಮ ಮಾಡಿಲ್ಲ. ಗಂಧ ಹಚ್ಚೋದು, ಇಪ್ಪತ್ತು ಹಚ್ಚೋದು, ಗುಡಿ ಸುತ್ತ ಹಾಕೋದು, ಯಾತ್ರೆ ಹೋಗೋದು ಇಲ್ಲ, ಭಾಳ ಮಂದಿ ಮಾಡೋಗಿ ಏನು ಫರಕ್ ಬಿದ್ದಿಲ್ಲ. ಬುದ್ಧಿ ಬಂದಿಲ್ಲ, ಜ್ಞಾನ ಬಂದಿಲ್ಲ, ಅರಿವು ಬಂದಿಲ್ಲ, ಸೋಂಚ್ ಬಂದಿಲ್ಲ, ಸಮಾಜ ಬಂದಿಲ್ಲ, ಜೀವನದಾಗ ಒಂದು ದುಃಖ ಹೋಗಿಲ್ಲ, ನಮ್ಮ ಜೀವನದಾಗ ಎಂದು ದಲಿಂದ್ರ ಹೋಗಿಲ್ಲ. ಮನ್ಯಾಗ ಏನು ಬಿಟ್ಟಿದ್ದು ಹೇಳ್ರಿ? ನಾವು ಯಾವ ದೇವ್ರಿಗೆ ಬಿಟ್ಟಿದ್ದು ಹೇಳ್ರಿ? ನಾವು ಯಾವ ದೇವ್ರಿಗೆ ಹೋಗಿಲ್ಲ ಹೇಳ್ರಿ? ಎಲ್ಲಿ ಸುತ್ತ ಹಾಕಿ ಹೇಳ್ರಿ? ಯಾ ರಾಮ ಅಂದಿಲ್ಲ ಹೇಳ್ರಿ? ಯಾ ಲಕ್ಷ್ಮಣ ಅಂದಿಲ್ಲ ಹೇಳ್ರಿ? ಯಾ ಕೃಷ್ಣ ಅಂದಿಲ್ಲ ಹೇಳ್ರಿ? ನಾವು ಏನು ಮಾಡಿಲ್ಲ ಜಗದಾಗ, ಈ ಟೀಸ್ ಮಾಡಿಲ್ಲ ಅಂತ ಹೇಳ್ರಿ. ಜೀವನ ನಮ್ಗೆ ಏನು ಬಂದು ಹೇಳ್ರಿ? ಏನು ಬಂದದ ನಮ್ಮ ಜೀವನದಾಗ? ಇದ್ದಿನ ದಲಿದ್ರ ಹೋಗಿಲ್ಲ, ನಾ ಹೆಂಡತಿ ಗಂಡ ಜಗಳ ಹೋಗಿಲ್ಲ, ಮಕ್ಕಳು ತಂದೆ ಜಗಳ ಹೋಗಿಲ್ಲ, ಮನೆ ದಲಿದ್ರ ಹೋಗಿಲ್ಲ, ಬುದ್ಧಿ ಬಂದಿಲ್ಲ, ಜ್ಞಾನ ಬಂದಿಲ್ಲ, ಅರಿವು ಬಂದಿಲ್ಲ, ಸೋಂಚ್ ಬಂದಿಲ್ಲ, ಸಮಾಜ ಬಂದಿಲ್ಲ, ಇವೆಲ್ಲ ಬರಬೇಕಾಗಿತ್ತು ಯಾಕೆ ಬಂದಿಲ್ಲ? ಗಂಧ ಹಚ್ಚಿದ, ನಾಮ ಹಚ್ಚಿದ, ಇವತ್ತಿ ಹಚ್ಚಿದ, ಇವುಗಳು ಕುಬ್ರ ಇವತ್ತಿ ಹಚ್ಚಿದ ಗಂಧ ಎಲ್ಲ ಕೊಳ್ಳಾಗಿ ಜಗದ ಹ್ಯಾಂಗ ಮಾಡಿ ನಾ ಹ್ಯಾಂಗ ಮಾಡಿದ ಬಳಿಕ ನನಗೆ ಯಾಕೆ ಅಂತ ಬುದ್ಧಿ ಬಂದಿಲ್ಲ? ಅದು ಅರ್ಥಾತ್ ನಕಲ್ ಮಾಡುವ ಬಳಿಕಂದ್ರೆ ಅಕಲ್ ಸಹ ದೊಡ್ಡದ. ನಮ್ಮ ಜೀವನ ನಕಲ್ ಬೇಕಾಗಿಲ್ಲ, ಅಕಲ್ ಬೇಕಾಗಿ ಜಗದಾಗ. ಅಕಲ್ ಬೇಕು ಜೀವನ ಜೀವನ ಧನ್ಯ ಆಗ್ಬೇಕಾದ್ರೆ ಅಕಲ್ ಬೇಕು ಫಸ್ಟ್ ಪಾಯಿಂಟ್. ನಕಲ್ ಬೇಕಾಗಿಲ್ಲ. ನಕಲ್ ಏನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಈ ಮಾರ್ಕೆಟ್ದಾಗ ನಮ್ಮ ಹಿರಿಗಳು ಇಟೇ ಇಲ್ಲೇ ಸ ಇಲ್ಲೇ ಮಾಡ್ದಾಗೆ ಅವ್ರು ನಕಲ್ದಾಗ ಹೋಗ್ಬೇಕಲ್ಲಿ. ನಕಲ್ದಾಗೆ ಒಬ್ಬ ಹೇಳಿದ ಮಾತು ಕೇಳಿ ಜೀವನ ಪೂರ ಬರ್ಬಾದ್ ಮಾಡ್ಕೊಂಡು ಏನಾಗಿಲ್ಲ ಪುಣ್ಯಾತ್ಮಗಳೇ. ಒಬ್ಬ ವಿಷಯನ ಕೇಳಿ ಮಾತು ಕೇಳಿ ಸೇವೆ ಮಾಡ್ಲಿಕ್ಕೆ ಹೋಗ್ಬೇಡ. ನೀನು ತಿಳಿದು ಸೇವೆ ಮಾಡಿ, ನೀನು ತಿಳಿದಿರು, ನೀ ಮಾಡಿದ ಸೇವಾ ಆ ಪರಮಾತ್ಮ ಅರ್ಪಣೆ ಇರು ಅಂಥ ಭಾವ ಜೀವನದೊಳಗೆ ಒಳಗಿದ್ದಂಥ ಶಕ್ತಿ ಜೀವನದಾಗ ಎಲ್ಲಿಲ್ಲ.
ಒಳಗೆ ಆ ಶಕ್ತಿ ಅದ, ನಿನ್ನ ಕರ್ಮಿನ ಆ ಭಾವ ಪ್ರಾಪ್ತಿ ಅದ, ನಿನ್ನ ಕರ್ಮಿನ ಜೀವನದಾಗ ಅನ್ನೋ ಶಕ್ತಿ ಪ್ರಾಪ್ತಿ ಅದ. ಜೀವನದಾಗ ಪುಣ್ಯಾತ್ಮ ನೆನ್ಪಿಟ್ಕೊರೋ ಏನು ಮಾಡ್ಬೇಕು ಅಂತ ಹಿರಿಗಳೇ, ತಲೆ ಕ್ಲಿಯರ್ ಇಟ್ಕೊಂಡು ಜಡ ಆಗ್ಬೇಡ್ರಿ. ಹೋದ ನೀ ಮಾಡ್ದಾಗ ಕುಂತು ಮಾಡು ಮುತ್ತರ ಮಾತು ಹೇಳ್ದಾಗ ನಂಗೆ ಒಂದು ಕಿಲೋ ಬಂಗಾರ ಬೇಕಿಲ್ಲ, ಬೆಳ್ಳಿ ಬೇಕಿಲ್ಲ, ನನ್ನ ಜಗದಾಗ ಎಲ್ಲಿ ಬೀರ್ರಿ ಒಟ್ಟು ಜಡ ಆಗ್ಬೇಡ್ರಿ. ನನ್ನಿಂದ ಜಡ ಅದ ಅಂತ ಗೊತ್ತು ನನಗೆ, ನನ್ನಿಂದ ಜಡ ಆಗ್ಲತ್ತ ಅಂತ ನಮಗೆ ಸೋಂಚ್ ಮಾಡಿ ಫಸ್ಟ್ ಪಾಯಿಂಟ್. ನನ್ನಿಂದ ಜಡ ಆಗ್ಲತ್ತೇನಪ್ಪ ಅಂತ ಇದೊಂದು ತಿಳಿದು ಸಾಕು ಜನ್ಮ ಸಾರ್ಥಕ. ಇದೊಂದು ಫಸ್ಟ್ ತಲೆ ಇಟ್ಕೊರಿ. ಈ ಭವದೊಳಗೆ ತಂದೆ ತಾಯಿ ಜಡ ಅದ, ತಂದೆ ತಾಯಿ ಉಪಕಾರ ಮೇಲೆ ಭಾಳ ಅದ, ಅವ್ರ ಜಡ ಉಪಕಾರ ಭಾಳ ಅದ, ಅವ್ರ ಜಡ ನಮ್ಮ ಮೇಲೆ ಅದ. ಅಂದ್ರೆ ಲೋಕದಾಗ ನಾವು ಯಾವಾಗ ಕಾಲಿಕ್ಕಿದನೋ ಕಾಲಿಕ್ ಬಳಿಕ ನನ್ನಿಂದ ಯಾರಿನೂ ಜಡ ಬೇಡ ಇದೊಂದು ತಲೆ ಇಟ್ಕೊರಿ. ಹತ್ತು ರೂಪಾಯಿ ನಾವು ಹ ಅಲ್ಲಿ ಎಂಟು ರೂಪಾಯಿ ಖರ್ಚಾಗಿದೆ, ಹತ್ತು ರೂಪಾಯಿ ಖರ್ಚಾಗಿದೆ. ನಾ ಯಾರು ಕೊಡ್ತಾ ಐದು ರೂಪಾಯಿ ಕೊಡ್ತೀನಿ ಬರ್ಲಿಕ್ಕೆ ಹೋಗ್ಬೇಡ. ನೀ ಕುಡ್ಲಾಕ ಕೊಡು, ನಿಮ್ಮಲ್ಲಿ ಶಂಬರ್ ರೂಪಾಯಿ ಬರ್ಲಾಕ ಸಾಧ್ಯ ಅದ. ನಮ್ ಹ್ಯಾಂಗೆ ವಿಚಾರ ದೊಡ್ಡ ದೊಡ್ಡ ಆಯ್ತಾವೋ ಹಂಗೆ ಜೀವನ ಧನ್ಯ ಎಲ್ಲ ಸಾಧ್ಯದ. ವಿಚಾರಗಳು ನಮ್ಮ ಜೀವನದಾಗ ಏಟ್ ಬಲಿಷ್ಠ ಆಯ್ತದೋ ಮಹಾಂತ ಆಯ್ತದೋ ಅಷ್ಟು ನಮ್ಮ ಜಗದಾಗ ಪುನಃ ಶಕ್ತಿ ಬರ್ಲಾಕ ಸಾಧ್ಯದ. ನಮ್ಮ ವಿಚಾರ ನಾವು ಏಟ್ ಮರ್ದನ ಮಾಡ್ತೇವೆ, ಮನ್ ಏಟ್ ನಾವು ನೀಚನ ಪ್ರಾಪ್ತಿ ಮಾಡ್ತೇವೆ ಜೀವನದಾಗ, ದುಃಖ ಪ್ರಾಪ್ತಿ ಮಾಡ್ತೇವೆ. ಎಲ್ಲಿ ಏನಿಲ್ಲ, ನಿನ್ನೊಳಗೆ ಭಾಳ ಅದ, ಅದ್ಭುತ ಅದ. ನೀ ಇವತ್ತಿನೊಳಗೆ ಗೌತಮ ಬುದ್ಧ, ಮಹಾವೀರ, ಕೃಷ್ಣ ಇವತ್ತಿನ ಜಗದಾಗ ಇದ್ದಂಥ ಹರಗುರು ಚರಮೂರ್ತಿ ನೀನೇ ಇದ್ದಿ, ನಿಮ್ಮಲ್ಲ ಆ ತಾಕತ್ತದ. ಯಾವಾಗ ನಮ್ಮನ್ನ ತಿಳ್ಕೊಂಡು ತಿಳ್ಕೊತೇವೆ ಜೀವನ ಧನ್ಯ ಎಲ್ಲ ಸಾಧ್ಯದ. ನಮ್ಮ ತಿಳ್ಕೊಳ್ಳೋ ಜೀವನದಾಗ ಏನು ಉಳ್ಳ ಸಾಧ್ಯ ಇಲ್ಲ ಪುಣ್ಯಾತ್ಮಗಳೇ. ಈ ಜನ್ಮ ಸಿಕ್ಕ್ಯದ ಮ ಸಿಗ ದುರ್ಲಭದ. ಸ್ವಲ್ಪ ಎಲ್ಲಿ ಹ್ಯಾಂಗಿರ್ಬೇಕು ನೋಡ್ರಿ. ಇವೆಲ್ಲ ಏನು ಪಬ್ಲಿಕ್ ಮಾಡಿದ್ರು ನಾವು ಏನು ಮಂದಿನೂ ಮಾಡೋಕ್ಕೆಲ್ಲ ಅದು ಮಾಡೋದು ಬೇಕಾಗಿಲ್ಲ. ನಿನ್ನೆ ತಿಳಿದು ಮಾಡೋ ಜೀವನದಾಗ ಅದು ಮಹತ್ವ ಅದ. ನಿಂಗೆ ತಿಳಿದೆ ಅಂತ ಕೇಳಿದ್ರೆ ಇಟ್ಟೇ ಒಂದು ಜಡ ಆಗ್ಬಾರ್ದು, ಬೋಜ್ ಆಗ್ಬಾರ್ದು. ತಾಯಿ ತಂದೆ ಬೋಜ್ ಯಾವಾಗಲೂ ಅದ, ಅವ್ರ ಜಡ ಬೋಜ್ ನಮ್ಗೆ ಇಳಿಸೋದನ್ನೂ ಆಗಲ್ಲ. ಆದ್ರೆ ಬೋದೊಳಗಿದ್ದಂಥ ಬೋಜ್ ಯಾವನು ಬೋಜ್ ನಮ್ಮಲ್ಲಿ ಬೇಡ. ಮಸ್ತಾಗಿ ಚಂದಾಗಿ ಬಲ್ಲಿ ಉಳ್ಳಾಗ ದಿಕ್ಕದ್ರ ಹರ್ದ ಹಂಗೆ ಯಾಕೆ ನೋಡಿ ಬಳಿಕಂದ್ರೆ ಒಬ್ಬ ಬೋಜ್ ಆಗಬೇಡ. ಇದೇ ಪರಮಾತ್ಮ ಪ್ರಾಪ್ತಿ, ಇದೇ ಜೀವನದೊಳಗೆ ಆ ಬುದ್ಧಿ, ಆ ಜ್ಞಾನ, ಆ ಸೋಂಚ, ಆ ಸಂಬಂಧ ಬರ್ಲ ಸಾಧ್ಯದ. ನಾ ಇವತ್ತ ಎಲ್ಲ ಮಾಡು ಏನಿಲ್ಲ ಅಂದ್ರೆ ಜೀವನ ಎದ್ದು ಆಗ್ಲ ಸಾಧ್ಯ ಇಲ್ಲ. ಈ ಸಮಯ ಸಿಕ್ಕ್ಯದ. ಯಾವಾಗ ನಾವು ಒಂದು ಘಳಿಗೆ ಘಳಿಗೆ ಸಮಯನು ಭಾಳ ಭಾಳ ಅದ್ ಅದ್ಭುತ ಅದ. ಈ ಸಮಯ ಮತ್ತೆ ಸಿಗಲ್ಲ. ಭಾಳ ಕುಚ್ ಹೋಗ್ಯದ, ಭಾಳ ಕುಚ್ ನಡೆದ ಬಳಿಕ ಅಂದ್ರೆ ಈ ಸಮಯ ಹೋಗ್ಯದ. ಸಮಯ ಹೋಯ್ತು ಜೀವನ ಸಿಗಲ್ಲ ಸಾಧ್ಯ. ಬಂಗಾರ ಬೆಳ್ಳಿ ಮುತ್ತು ಹವಳ ಕಾಣಿಕೆ ಸಿಕ್ಕೈತಿಲ್ಲ, ಬಟ್ ಈ ಸಮಯ ಇರ್ತದಲ್ಲ, ಈ ಸಮಯ ಪುಣ್ಯಾತ್ಮಗಳೇ ಮತ್ತೆ ಯಾಕೆ ಸಿಗಲ್ಲ. ಸಮಯ ಕೈ ಕೊರಿ, ಸಮಯ ಕೈ ಕೊರಿ. ನಾವು ಸಮಯ ಏನು ಮಾಡಿದ್ವಿ ಹೇಳ್ರಿ? ಇವತ್ತು ಮಳೆ ಬಿತ್ತು ಎರಡು ಮೂರು ದಿವಸ ಏನು ಮಾಡಿದ್ವಿ ಹೇಳಿ? ಕೈ ಮ್ಯಾಗ ಮಾಡಿ ಹದಿನೈದು ಸಾತ್ ಬಜೆ ಗುಡಿ ಪುರ ಪುರಾಣ ಪುಸ್ತಕ ಕೇಳ ಹೋಗೋದಂದ್ರೆ ಗಂಧ ಬಿಂದ ಹಚ್ಕೊಂಡು ಹಿಕ್ಕೊಂಡ್ ತಿಕ್ಕೊಂಡು ಗುಡಿಗೆ ಹೋದೆವು. ಮಂದಿ ಚಂದ ಕಾಣೋದಿಲ್ಲ. ಎರಡು ಮೂರು ದಿವಸ ಮಳೆ ಬೀಳತ್ ನಾವು ಏನು ಮಾಡ್ತೀವಿ ಹೇಳ್ರಿ? ಉಂಬೋದು, ಹೌದೇ ಹಚ್ಕೊಂಡು ಮಕ್ಬೋದು. ಏಟ್ ದಮ್ ಅಂದ್ರೆ ಮಕ್ಬೇಕು, ಮೈ ಜಡ ಬಾಯಿ ಘಾಣಿ ಎಲ್ಲ ಆದ್ರೆ ಬಿ ಮೈ ಜಡ ಇವ್ ಪೂರಾ ಬಾಯಿ ಮನಸ್ಸು ಬೇಚಂದ್ರೆ ಬಿ ಮಕ್ಕೋ ಮಕ್ಕೋ ಏಟ್ ಮಕ್ಬೇಕ್ರಿ. ಒಂದ್ ಜಾಗದಾಗ ಪಾಂಚ್ ಮಿನಿಟ್ ಕುಂತು ಒಂದ್ ಸ್ವಲ್ಪ ಕುಂತು ಒಂದ್ ಜಾಗದಾಗ ಕುಂತು ಓಂ ನಮಃ ಶಿವ ಓಂ ನಮಃ ಶಿವ ರಾಮ್ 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 ಏನ್ರ ಕೆಲಸ ಮಾಡಿದೇವನ್ರ? ಒಂದ್ ಪಾಂಚ್ ಮಿನಿಟ್ ತೇಮ್ ತೆಗ್ದೇವಲ್ಲ, ಕೈ ಮ್ಯಾಕ್ ಮಾಡ್ರು ಮಾಡಿದೇವಲ್ಲ.
ಯಾಗಾರ ಒಬ್ಬರು ಇದ್ದೇವೆ ನಮಗೆ ಇಷ್ಟು ದುಃಖ ಅದ, ಓಹೋ ಪರಮಾತ್ಮ ಯಾಗಾರ ಒಂದು ಟೈಮ್ ಕೊಡ್ತಾನೆ ನಮ್ಗೆ, ಒಬ್ಬ ಏಕಾಂತ ಇರೋ ಜಾಗದಾಗ. ನಮ್ಗೆ ಇಂಥ ಜಾಗ ಆಯ್ತದ ಅಂತ ಪೂರ ಜಗನೇ ಮಡ್ಡಿ ಮ್ಯಾಗ ಮೈ ಮ್ಯಾಗ ಬಿದ್ದೈತೆ ಪೂರ. ಒಬ್ಬರು ಇದ್ರು ಮನುಷ್ಯ ಬರಲ್ಲ, ಬೇಚನ್ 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 ಅವ ಹೊಡ್ದಕ್ಕನ ಇವ ಹೊಡ್ದಕ್ಕನ ಅವ ಹೊಡ್ದಕ್ಕನ ಇವ ಹೊಡ್ದಕ್ಕನ ಹಂಗಾಯ್ತು. ಯಾವಾಗ ಭಗವಂತ ನಮಗೆ ಒಬ್ಬರಿಲ್ಲ ಚಾನ್ಸ್ ಕೊಡ್ತಾನ ನಮ್ಮ ಜೀವನ ನಮ್ ನಮ್ಮ ಒಳ್ಳೆ ಟೈಮ್ ಬಂದಂತ ತಿಳ್ಕೊಬೇಕು. ಯಾವಾಗ ನಾವು ಯಾವಾಗ ನಾವು ಒಬ್ಬರು ಏಕಾಂತ ಇರ್ತೇವೆ ಆ ಜಾಗದಾಗ ಭಾಳ ಚಂದ ಜಾಗದಾಗ ಕುಂತಿ ಒಂದು ಧ್ಯಾನ ಮಾಡ್ರಿ, ನಡ್ಕೋತ ರಾಮ್ ರಾಮ್ ಅನ್ಕೊಂಡು ನಡ್ಕೊಂಡ್ರಿ, ಒಳ್ಳೆ ಕೆಲಸ ಮಾಡ್ಕೋತ ನಡ್ರಿ. ಬಳಕಂದ್ರೆ ಒಬ್ಬ ನಮ್ಗೆ ಇಂಥ ಜಡ ಬರ್ತರಿ, ಛೇ ಛೇ ಜಗ ಜಗನ ಮೇಲೆ ಬೋಳ್ ಬಿದ್ದಪ್ಲೆ ಇದನ್ನು ತಿಳ್ಕೊರಿ. ಯಾವಾಗ ಒಬ್ಬ ಸಮಸ್ಯೆ ಬರ್ತದೋ ಭಗವಾನ್ ಒಂದ್ಸಲ ಟೈಮ್ ಚಲೋ ಕೊಟ್ಟು ತಿಳ್ಕೊಬೇಕು. ಇವತ್ತು ನಮ್ಮ ಈಗ ಮೂರು ದಿವ್ಸ ನಮ್ಮ ಇಷ್ಟು ಭಾರಿ ಟೈಮ್ ಇತ್ತು, ಏನು ಮಾಡಿದೆ ಹೇಳ್ರಿ ನೋಡಿ. ಪ್ರಕೃತಿ ನಾವೇನು ಚೇಂಜ್ ಮಾಡೋದಾಗಲ್ಲ, ಮಳೆ ಬೀಳಕ್ಕೆ ಬೀಳೋನಿಗೆ ನಾವು ಬೇಡ ಅಂಬಲ್ಲ, ಬೀಳೋದನ್ನ ಬಾ ಅಂಬಲ್ಲ. ನಮ್ಮ ಮಾತು ನಮ್ಮ ಅಪ್ಪ ನಿಮ್ಮ ನಮ್ಮ ಅಪ್ಪ ನಿಮ್ಮ ಅಪ್ಪನ ನೌಕರಿ ಇಲ್ಲ ಅದು. ಪ್ರಕೃತಿ ಎಲ್ಲಿ ಹೆಂಗೆ ಮಾಡಬೇಕು ಹೆಂಗೆ ಮಾಡ್ಬೇಕು ಅದು ಭಾಳ ಅದು ಹೇಳ್ತೀರಿ. ನಾವು ಅಂತೇವೆ ಗಂಟೆದಾಗ ನಾವು ಮಳೆ ಭಾಳ ಬೀಳ್ತು, ಸಾಕು ಸಾಕಾಯ್ತು, ಭಾಳ ಸಾಕಾಯ್ತು ಅಂತೇಳಿ ಬಳಿಕಂದ್ರೆ ಎದಕ್ಕೆ ಏಟ್ಬೇಕು ಆ ಪರಮಾತ್ಮನ ನಮಗೆ ಅನ್ಕೊಂಡಿಲ್ಲ, ನಾವು ಒಳ್ಳೇದು ಮಾಡ್ತೇವೆ ಖಾಲಿ. ಚಪಾತಿ ಉಂಬ ಟೈಮ್ನಾಗ ಇನ್ನೊಂದು ಚಪಾತಿ ಭಾಳ ಚಂದ ಅಂತ ಹೆಚ್ಚದ್ರೆ ಚಿ ನಾವು ಈ ಚಪಾತಿ ಗಮತೆ ಕುದ್ದದು ಹೆಂಗೆ ಹೆಂಗೆ ಮಾಡಿದ ಗಮತೆ ಮಾಡಿದ ಹಿಂಗೆ ಭೀ ಹೆಂಗೆ ರೆಡಿ ಹಿಂಗೆ ರೆಡಿ, ನಮ್ಮ ನಾಯಿಗೇನು ಫರಕ್ ನಮಗೇನು ಫರಕ್ ಇಲ್ಲ. ಪ್ರಕೃತಿ ಗರಿಮೆ ಅದ, ಪ್ರಕೃತಿ ಬಗ್ಗೆ ನಮ್ಗೆ ಏನು ಮಾತಾಡ್ಲಕ್ಕೆ ಹಕ್ಕಿಲ್ಲ. ನಾವು ಮಾತಾಡ್ ನಮ್ಮ ದೋಸ್ತ ಬರ್ತದೆ, ನಮ್ಮ ಪಾಪ ಬರ್ತದೆ. ಮಳೆಯಾಗಿ ಬೀಳೋದು ಬೈದು ನಮ್ಮಂಥ ಪಾಪಿ ಯಾರಿಲ್ಲ, ಪಾಪ ಬರಲ್ಲ ಸಾಧನೆ ಬಿಟ್ಕೊಡ್ಲಿ. ಪ್ರಕೃತಿಯಾಗ ಹೆಂಗೆ ಇರಬೇಕು ಪರಮಾತ್ಮ ಸಾಕ್ಷಿ ನಾವ ತಾನೇ ಮಾಡೋ ಸಾಧ್ಯನ ಎಂದು ಮಳಿ ಹೆಚ್ಚು ಬಿತ್ತು ಅಂತ ನಾವು ಎಂದು ಬೈಲಕ್ಕೆ ಹೋಗ್ಬಾರ್ದು, ಕಮ್ಮಿ ಬಿತ್ತು ಬಿ ನಾವು ಅನ್ಲಕ್ಕೆ ಹೋಗ್ಬಾರ್ದು. ನಾವೇ ಖುದ್ದು ಏನಿಲ್ಲ ಅಂದ್ರೆ ಪ್ರಕೃತಿ ನಮಗೆ ಪ್ರಕೃತಿ ಲೆವೆಲ್ದಾಗ ಪ್ರಕೃತಿಗೆ ಗೊತ್ತದಕ್ಕೆ ನಾ ಎಲ್ಲಿ ಹೆಂಗೆ ಮಾಡ್ಬೇಕು, ಮಳಿ ಯಾಕೆ ಬೀಳ್ಬೇಕು, ಮಳಿ ಬೀಳಕ್ಕೆ ಕಾರಣ ಯಾಕದ ನಮ್ಗೇನು ಗೊತ್ತದ ಹೇಳಿ ಗೊತ್ತದ? ಯಾಕೆ ಸೋಚ್ ಮಾಡ್ರಿ? ಊರಾಗ ಒಂದು ಶಿವರ್ದಾಗ ಒಂದು ಗಿಡ ಇಲ್ಲ, ಒಂದು ಸಿ ಊರಾಗ ಶಿವರ್ದಾಗ ಒಂದು ಗಿಡ ಇಲ್ಲ, ಗರ್ಮಿದ ಲೆಕ್ಕ ಇಲ್ಲ. ಸ್ವಲ್ಪ ಈ ಒಂದು ಒಂದು ನೋಡ್ರಿ, ನಾವು ಜೀವನದಾಗ ಎಲ್ಲ ಬಿಟ್ಟಿದ್ದೇವೆ, ಬರೀ ರೊಕ್ಕ ಲಕ್ಪತಿ ಆಗಿ ಬಂದಿರ್ತೀವಿ. ಲಕ್ಪತಿ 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 ಜ ಪ್ರಕೃತಿ ಎತ್ತಾಕ ಹೋಗೋದು ಅದು ಬೇಕಾಗಿಲ್ಲ ನಮ್ಗೆ, ಹಾಡ್ದಾಗ ಹೋಗ್ಲಿ. ಬಳಿಕ ನನ್ನ ಜೀವನ ನಾ ಚಂದ ಇರ್ಬೇಕು. ಏ ಚಂದಾಗಿದೆ ಯಾರಿಗೂ ನಾವು ಲೆಕ್ಕ ಮಾಡಿದ್ದೆ, ಪ್ರಕೃತಿ ಲೆಕ್ಕ ಯಾಕೆ ಮಾಡಿದೆವು? ಇವತ್ತು ನಮ್ಮ ಮನೆ ಲೆಕ್ಕ ನಾವು ಮಾಡಿದ್ದೇವೆ, ಒಂದು ಮನೆಗೆ ಒಂದು ಗುಂಜಿ ಬೇಕು, ಒಂದು ರಾಡ್ ಬೇಕು, ಬಳಿ ಪ್ರಕೃತಿ ಲೆಕ್ಕ ಮಾಡಿರೋ ಪರಮಾತ್ಮನ. ಬಹಾದೂರ್ ಮಾತು ನಮ್ಮ ತಲೆ ಆಟ ಓಡಲ್ಲ, ಅಲ್ಲಿ ಮುಂದಕ್ಕೆ ಹೋಗಲ್ಲ, ಇರ್ಲಿ ಮಾತು. ಅದ್ರ ಜೀವನ ಸಿಕ್ಕದಿದ್ದಕ್ಕೆ ನಮ್ಮ ನಾವು ಪಶ್ಚಾತ್ತಾಪ ಸುತ್ತ ಜೀವನ ಪಶ್ಚಾತ್ತಾಪ ವಸ್ತು ನಮಗೆ ಯಾವಾಗ ಗೊತ್ತೋ ನಮ್ಮ ಜನ್ಮ ಧನ್ಯ ಆಯಿತು. ಯಾವಾಗ ನಮ್ಮ ಪಶ್ಚಾತ್ತಾಪ ಇಲ್ಲೋ ಜೀವನದೊಳಗೆ ನಮ್ಮ ಜನ್ಮ ಧನ್ಯ ಎಂದೂ ಇಲ್ಲ, ಸಾಧ್ಯ ಇಲ್ಲ. ನೀ ಪುರಾಣ ಕೇಳು, ಪುಸ್ತಕ ಕೇಳು, ನಾಲ್ಕು ವೇದ ಆರು ಶಾಸ್ತ್ರ ಅಟ್ಟ ಪುರಾಣ ಪಠಣ ಮಾಡ್ಕೊಂಡು ಕೂಡು, ಜಗದಾನ ಎಂಥ ದಾಡಿ ಬಿಟ್ಟು ಕೂಡು, ಭಾಳ ಪಂಡಿತ ಅನ್ಸ್ಕೋ ಜೀವನದ ಮಹತ್ವ ಇಲ್ಲ. ಜನ್ಮ ಸಾರ್ಥಕ ಮಾಡ್ಬೇಕಾದ್ರೆ ಒಬ್ಬ ಮನ್ಸು ಗೆದ್ದ ಖುಷಿ ಮಾಡು. ಇದು ಬಿಟ್ಟು ಮ ಜೀವನದಾಗ ಮತ್ತೇನಿಲ್ಲ. ಅದ್ರ ಬಳಿಕ ಮತ್ತೆ ನಿಮ್ ಬಿಟ್ಕೊರಿ. ಸೇವಾಭಾವ ಯಾವನಲ್ಲಿ ಮಾಡ್ದಾಗ ಕುಂತ ಹೆಣ್ಮಕ್ಳೇ ಚಾಯ್ ಕುಡಿ, ಸ್ವಲ್ಪ ಚಾಯ್ ಗ್ಲಾಸ್ ಎಲ್ಲಿ ಬಿಟ್ಟು ಇದೇ ಮಾಡ್ದಾಗ ಬಿಡ್ರಿ, ಎಲ್ಲಿ ಭೀ ಚಲೋ ಒಂದು ಜಾಗದಾಗ ಈಗ ಬಿಡ್ಸಕ್ರಿ. ಜಡ ಆಗ್ಬೇಡ್ರಿ, ಜಡ ಆಗ್ಬಿಡ್ಬಾರ್ದು. ಯಾಕಂತ ಕೇಳಿದ್ರೆ ನಂದು ಋಣ ಯಾರ ಮೇಲೆ ಬೇಡ, ಮಂದಿ ಋಣ ನಮ್ಮ ಮನೆ ಋಣ ತೀರ್ಸೋ, ನನ್ನ ಋಣ ಮತ್ತೆ ಯಾರು ತೀರ್ಸೋದಾಗಲಿ. ಇಂಥ ಜಾಗದಾಗ ಬಿಟ್ಕೊರಿ ಮಾತು. ನೀವು ಎಲ್ಲಿ ಭೀ ಹೋಗ್ರಿ, ಯಾವ ಜಾಗದಾಗ ಹೋಗ್ರಿ, ಒಂದು ಚಾಯ್ ಕೊಂಡ್ರಲ್ಲ, ನಾನು ನನ್ನ ನಾಲ್ಕು ದಿನ ಭಾತಲ್ಲೇ ಕುಂತದ ಮಾತು. ಚಾಯ್ ಕೊಂಡ್ರೆ ಇಂಥ ನಮ್ಮ ಜಾಗದ ಒಂದು ಜಾಗದಾಗ ಮುಚ್ಚಿಕ್ರಲ್ಲಿ ಜಾಗದಾಗ ದಂಡ ಬೀಳತ್ತದ, ಕೈ ಹರಿದತ್ತದ, ಏನು ಲಕ್ಕುಂಡಿರ್ತದ, ಏನು ಪುಸ್ತಕ ಆಲತ್ತದ.
ಅಂಥದ್ದಂದ್ರೆ ಏನು ಮಾಡ್ತೇವಪ್ಪ ನಾವು? ಇಲ್ಲಿ ಯಾಕೆ ಬಂದೇವು ನಾವು? ಪಶ್ಚಾತ್ತಾಪ ಮಾಡಕ್ಕೆ ಬಂದೇವು ನಾವು, ಜೀವನ ಧನ್ಯ ಮಾಡಕ್ಕೆ ಬಂದೇವು ನಾವು, ಅನುಭವ ಮಾಡಕ್ಕೆ ಬಂದೆವು, ಅರ್ಥ ಮಾಡಕ್ಕೆ ಬಂದೇವು, ಜನ್ಮ ಸಾರ್ಥಕ ಮಾಡಕ್ಕೆ ಬಂದೇವು. ಇಲ್ಲಿ ಯಾಕೆ ಬಂದಿದ್ದೇವೆ ರೀ? ಒಂದು ಗುಡಿ ಸ್ಥಾನಕ್ಕೆ ಹೋಗೋದೇ ಯಾಕಂದ್ರೆ ಹೇಳ್ರಿ ಹೇಳ್ತಾನೆ. ಇದೊಂದು ಉದ್ದೇಶ ಕೊಡ್ರಿ, ಜನ್ಮ ಸಾರ್ಥಕ. ಅರಿವು ಬರಲ್ಲ, ಸೋಂಚ್ ಬರಲ್ಲ, ಸಮಾಜ ಬರಲ್ಲ. ಮ ಇಲ್ಲಿ ನಾವು ಸೋಂಚ್ ಏನು ಮಾಡತ್ತೇವೆ? ಉಲ್ಟ ಪಾಪ ಮಾಡತ್ತೇವಲ್ಲ, ಮತ್ತೇನು ಮತ್ಲಪ್ಪ ಅದ? ನಾ ಕೊಟ್ಟಂಗಿಲ್ಲ, ನಾ ಚಾ ಕೊಡಂಗಿಲ್ಲ, ಮತ್ತೊಂದು ತೆಗೆದು ಮತ್ತೇನು ಮತ್ಲಪ್ಪ ಅದ? ನನ್ ತೆಗೆದು ಮತ್ತೊಂದು ತೆಗೆದು ಮತ್ತೊಂದು ಕರೆ ಆಗದಾಗ ಅದು ಸೋಂಚ್ ನಮ್ಗೆ ಬರಲ್ಲ. ಮೇನ್ ಬಹಾದೂರದ ಮಾತು ಯಾಕೆ ಮತ್ತೆ ಎಲ್ಲಿ ತಿಳಿತೋ ಭಾಳ ಉಳಿತು, ತಿಳಿಲ್ಲ ಜೀವನದಾಗ ಒಳ್ಳೆ ಸಾಧ್ಯ ಇಲ್ಲ. ಭಾಳ ಹೊತ್ತಾಗೆ ತಾವೆಲ್ಲ ಸದಾ ಮುಕ್ತಿವಂತರಾಗಲಿ, ಶಕ್ತಿವಂತರಾಗಲಿ. ಆ ಸಮರ್ಥ ಗುರುನಾಥ Yallalinga Siddhalinga Siddharama ನಮ್ಮ ಎಲ್ಲರ ಮನೆಯ ಸದಾ ಬರೀ ನಂದಾದೀಪ ಆಗುರಲಿ. ಸರ್ವೇ ಜನ ಸುಖನೇ ಭವಂತು. ಎರಡು ಮಾತು ಹೇಳಿ ಮಾತಿಗೆ ವಿರಾಮ ಕೊಡ್ತೇನೆ. ಶರಣೋ ಶಂಕರ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಜಯ ಜಯ ನಮ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ.